Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಟ್ಯೂಸ್ಡೇ ವ್ಲಾಗ್. ನಾನಿವತ್ತು ನೈಟ್ ಊಟಕ್ಕೆ ಮೊಳಕೆ ಕಟ್ಸಿರೋ ಹುಳ್ಳಿಕಾಳು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಊರಿಂದ ಬರ್ತಾ ನಮ್ಮಮ್ಮ ಮೊಳಕೆ ಕಟ್ಸಿರೋ ಕಾಳನ್ನ ಕೊಟ್ಟು ಕಳಿಸಿದ್ರು. ನಮ್ಮಮ್ಮ ಹುಳ್ಳಿಕಾಳನ್ನ ಹೇಗೆ ಮೊಳಕೆ ಕಟ್ಟಿದ್ರು ಅನ್ನೋದನ್ನ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋನ ಪ್ಲೇ ಮಾಡ್ತೀನಿ ನೋಡಿ. ಒಂದು 5 ಸೇರಷ್ಟು ಹುಳ್ಳಿಕಾಳು ತೊಗೊಂಡಿದ್ದಾರೆ. ಹುಳ್ಳಿಕಾಳಲ್ಲಿ ಒಂದು ಕಲ್ಲಿರಬಾರ್ದು, ಆ ರೀತಿ ನೀಟಾಗೆಲ್ಲ ಸೋಸ್ಕೊಂಡು ಅದನ್ನ ಕಾಳನ್ನ ಉನಿ ಹಾಕೊಂಡಿದ್ದಾರೆ. ಇದನ್ನ ಒಂದಿನ ಪೂರ್ತಿ ನೀಟಾಗಿ ಉಣಿಸ್ಕೊಂಡಿದ್ದಾರೆ ಕಾಳನ್ನ. ಇದನ್ನ ಈಗ ಒಂದು ಕುಕ್ಕೆಗೆ ಹುಲ್ಲಾಕ್ಬಿಟ್ಟು ಅದಕ್ಕೆ ನೀರೆಲ್ಲ ನೀಟಾಗಿ ಸೋರಿಸ್ಕೊಂಡು ಅದಕ್ಕೆ ಕಾಳೆಲ್ಲ ಹಾಕೊಳ್ತಾ ಇದ್ದಾರೆ. ಎರಡು ಸೈಡು ನೀಟಾಗಿ ಹುಲ್ಲನ್ನ ಕ್ಲೋಸ್ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ಮುಚ್ಚೋದ್ರಿಂದ ಗಾಳಿ ಆಡಬಾರ್ದು, ಮೊಳಕೆ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ಮಾಡ್ತಾರೆ. ಅದ್ರ ಮೇಲೆ ಒಂದು ದಪ್ಪ ಕಲ್ಲು ಮಡಗ್ತಾ ಇದ್ದಾರೆ, ಗಾಳಿ ಆಡಬಾರ್ದು ಅಂತ. ಕಾಳಲ್ಲಿ ಮೊಳಕೆ ಎಲ್ಲ ಚೆನ್ನಾಗಿ ಬಂದಮೇಲೆ ಅದನ್ನ ಬಿಸಿಲಿಗೆ ಹಾಕಿ ಒಣಗಿಸ್ಕೊಳ್ತಾರೆ ಕಾಳನ್ನ. ಆಮೇಲೆ ಅದನ್ನ ಬೇಳೆ ಮಾಡ್ಕೊಳ್ತಾರೆ, ಹುಳ್ಳಿ ಬೇಳೆ ಮಾಡ್ಕೊಳ್ತಾರೆ ಕಾಳನ್ನ. ನಮ್ಮ ಕಡೆ ಎಲ್ಲ ಅಂದರೆ ಈ ಟೈಮಲ್ಲಿ ಸಮ್ಮರಲ್ಲಿ ಹುಳ್ಳಿ ಬೇಳೆ ಮಾಡಿ ಮಡಿಕೊಳ್ತಾರೆ. ಅವರು ಸಾಂಬಾರು ಮಾಡ್ಬೇಕಾದ್ರೆ ಆ ಕಾಳನ್ನ ಯೂಸ್ ಮಾಡ್ಕೊಳ್ತಾರೆ. ಹಾಗೆ ನಾನು ಊರಿಂದ ಬರ್ತಾ ಮೊಳಕೆ ಕಟ್ಸಿರೋ ಕಾಳು ತಗೊಬಂದಿದ್ದೆ. ನೀವು ನೋಡ್ತಿರ್ಬೋದು ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಮೊಳಕೆ ಕಟ್ಸಿರೋ ಹುಳ್ಳಿಕಾಳು ಜೊತೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕ್ಕೊಂಡು ಸಾಂಬಾರು ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ಕೊಂಡ್ರೆ. ಹಾಗೆ ಇದಕ್ಕೆ ಕರ್ಮೀನು ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಬೌಲಲ್ಲಿ ನಾನು ನೀರು ತೊಗೊಂಡು ಅದಕ್ಕೆ ನಾನು ಹುಳ್ಳಿಕಾಳು ಹಾಕ್ಕೊಂಡು ಒಂದು 2 ಸತಿ ನೀಟಾಗಿ ತೊಳ್ಕೊಳ್ತೀನಿ. ಮೊಳಕೆ ಕಟ್ಟಬೇಕಾದ್ರೆ ಒಂದು 2 ಸತಿ ನೀಟಾಗಿ ತೊಳ್ಕೊಂಡಿರ್ತೀವಿ, ಆದ್ರೂ ಸ್ವಲ್ಪ ಮೊಳಕೆ ಅಂಟು ಬಂದಿರುತ್ತಲ್ಲ ಕಾಳು, ಸೊ ಅದಕ್ಕೆ ಒಂದು 2 ಸತಿ ನೀಟಾಗಿ ತೊಳ್ಕೊಂಡ್ರೆ ಸರಿಯಾಗುತ್ತೆ. ಒಂದು ಕಾಳನ್ನ ಒಂದು ಸಪ್ರೇಟ್ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ, ಒಂದು 2 ಸತಿ ನೀಟಾಗಿ ತೊಳ್ಕೊಂಡು. ಈಗ ಖಾರ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಟೊಮೊಟೊ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ, ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಶುಂಠಿ ಮತ್ತು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ, 1 ಕಪ್ಪಷ್ಟು ತೆಂಗಿನಕಾಯಿ ಹಾಕ್ಕೊಂಡು ರುಬ್ಕೊಳ್ತೀನಿ, ಸ್ಪೂನಷ್ಟು ಖಾರದ ಪುಡಿ. ನೋಡಿ, ನಾನು ಈ ರೀತಿ ನೈಸಾಗಿ ರುಬ್ಕೊಂಡಿದ್ದೀನಿ ಖಾರನ ಈ ರೀತಿ. ನಾನೀಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಾಸಿವೆ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಅದಕ್ಕೆ ನಾನೀಗ ಒಂದು ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಟೊಮೊಟೊ ನಾವು ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆ ಟೊಮೊಟೊ ಬಾಯಿಗೆ ಹಂಗೆ ಸಿಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಏನು ನೀಟಾಗಿ ಸ್ಮ್ಯಾಶ್ ಆಗೋ ರೀತಿ ಮಿಕ್ಸ್ ಫ್ರೈ ಆಗೋದು ಬೇಡ. ನಾನು ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ರುಬ್ಬಿಟ್ಕೊಂಡಿರುವಂತಹ ಸ್ವಲ್ಪ ಖಾರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಳು ಮತ್ತು ತರಕಾರಿ ಹಾಕ್ಕೊಳ್ಳೋದ್ರಿಂದ ಈ ರೀತಿ ಹಾಕ್ಕೊಂಡು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದೆಲ್ಲ ಖಾರ ಹಾಕ್ಕೊಂಡು ನಾನು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೀಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಬದನೆಕಾಯಿನ ಸಾಂಬಾರು ಕುದಿಬೇಕಾದ್ರೆ ಹಾಕ್ಕೊಳ್ಳಿ, ಯಾಕಂದರೆ ಫಸ್ಟೇ ಹಾಕೊಂಡ್ರೆ ಸ್ವಲ್ಪ ಬದನೆಕಾಯಿ ಕಪ್ಪಾದಂಗೆ ಅನಿಸುತ್ತೆ. ಅದಕ್ಕೆ ಇದಕ್ಕೆ ಇದೆಲ್ಲ ನೀಟಾಗಿ ಸುಂಡಿದ್ಮೇಲೆ ಅದಕ್ಕೆ ನಾನೀಗ ಮೊಳಕೆ ಕಟ್ಸಿರೋ ಹುರುಳಿಕಾಳು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಈ ಸಾಂಬಾರು. ಇದು ಕಾಳು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗ ನಾನು ರುಬ್ಬಿಟ್ಕೊಂಡಿರುವಂತಹ ಖಾರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಖಾರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಮೊಳಕೆ ಹುರುಳಿಕಾಳು ಸಾಂಬಾರು ತೆಳ್ಳಗಿದ್ರೇ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ನಾನು ಕುದಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಳ್ತೀನಿ. ನಾನು 2 ವಿಷಲ್ ಹೊಡೆಸ್ಕೊಳ್ತೀನಿ, ಕರೆಕ್ಟಾಗಿ ಬೇಯುತ್ತೆ. 2 ವಿಷಲ್ ಆದರೆ ಕರೆಕ್ಟಾಗಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೀವು ನೋಡ್ತಿರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು ಸಾಂಬಾರು. ಮೊಳಕೆ ಹುರುಳಿಕಾಳು ಸಾಂಬಾರು ಜೊತೆಗೆ ಮುದ್ದೆ ಇದ್ದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಬಟ್ ಮುದ್ದೆ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಕರೆಂಟ್ ಹೊಂಟೋಯ್ತು ಮಳೆ ಬತ್ತಿದ್ರಿಂದ. ಇವತ್ತಿನ ನನ್ನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಅಕೌಂಟ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you watching my YouTube channel.